ಹರಿ ಓಂ ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಮದ್ ವಿರಾಟ್ ಪೋತುಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಯೇ ನಮಃ. ಗೋವಿಂದಾಂಬಾಯ ನಮಃ. ವಿಶ್ವಬ್ರಹ್ಮ ದೇವತಾಭ್ಯೋ ನಮಃ. ಸಿದ್ದಯ್ಯ ಸ್ವಾಮಿ ದೇವತಾಭ್ಯೋ ನಮಃ. ಇವತ್ತಿನ ವಿಶೇಷ ವೈಶಾಖ ಮಾಸ ಶುದ್ಧ ದಶಮಿ. ಇವತ್ತಿನ ಮದ್ ವಿರಾಟ್ ಪೋತುಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಜೀವ ಸಮಾಧಿ ಆದಂತಹ ದಿನ. ವರ್ಷ ವರ್ಷನೂ ಆರಾಧನೆ ಮಾಡಿಕೊಂಡು ಹಮ್ಮಿಕೊಂಡು ಬರ್ತಾ ಇದೆ. ಎಲ್ಲ ಭಕ್ತಾದಿಗಳು, ಸುತ್ತಮುತ್ತ ಹಳ್ಳಿನ ಭಕ್ತಾದಿಗಳೆಲ್ಲರೂ ಬಂದು ಈ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ. ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಬಟ್ ಈ ದೇವಸ್ಥಾನ ಬಂದು ಒಂದು 100-150 ವರ್ಷದ್ದು ಇತಿಹಾಸ ಇರುವ ದೇವಸ್ಥಾನ. ಬ್ರಹ್ಮೇಂದ್ರ ಸ್ವಾಮಿ ಅವರು ಪುರಾಣ ಪ್ರಸಿದ್ಧಿ ಇದು. ನಮ್ಮ ವಿಶ್ವಕರ್ಮರ ಒಬ್ಬರೇ ಅಲ್ಲ, ಇಡೀ ಜಗತ್ತಿಗೆ ಗುರುವಾದಂಥ ವೀರ ಬ್ರಹ್ಮೇಂದ್ರ ಸ್ವಾಮಿ ಅವರು. ಕಾಲಜ್ಞಾನ ರಚಿತ, ಮುಂದೆ ಸೂಚನೆ ಅಂದರೆ ಮುಂದ್ಗಡೆ ನಡೆಯುವಂಥ ಭವಿಷ್ಯ ಹೇಳಿದಿರೋದು ಭಗವಾನರು ಇವರು. ಇದೇ ಪ್ರಕಾರವಾಗಿ ಶ್ರೀನಿವಾಸಪುರ ತಾಲೂಕು ಯಲ್ದೂರು ಹೋಬಳಿ ಸೀಗೆಹಳ್ಳಿ ಗ್ರಾಮ ಇದು. ಬ್ರಹ್ಮಯ್ಯಗಾರ ಮಠ ಅಂತ. ಇವರು ಕಾಲಜ್ಞಾನ ರಚಿತರು. ಇಲ್ಲ ಸುತ್ತಮುತ್ತ ಹಳ್ಳಿನ ದೇವಸ್ಥಾನ, ಹಳ್ಳಿಗಳಲ್ಲಿ ಭಕ್ತಾದಿಗಳೆಲ್ಲ ಬರ್ತಾ ಇರ್ತಾರೆ. ತುಂಬ ವಿಜೃಂಭಣೆಯಿಂದ ಆಗ್ತದೆ. ಇಲ್ಲೇ ಪಕ್ಕದಲ್ಲಿ ಶನೇಶ್ವರನ ದೇವಸ್ಥಾನ ಒಂದು ಐತೆ, ಪವರ್ಫುಲ್ ದೇವಸ್ಥಾನ. ಎಲ್ಲ ಭಕ್ತರು ಬರ್ತಾ ಇರ್ತಾರೆ. ಇವತ್ತಿನ ವಿಶೇಷ ಇದು. ಅದರಿಂದ ಎಲ್ಲ ಬಂದು ಭಕ್ತಾದಿಗಳು ಸಹಕರಿಸಬೇಕು ಅಂತ ಕೇಳ್ತೀವಿ. ಅಮಾವಾಸ್ಯೆನೂ ಪೂಜೆ ನಡೀತದೆ. ಪೌರ್ಣಮಿ ಪೌರ್ಣಮಿದಲ್ಲಿ ಪೂಜೆ ಇರ್ತದೆ. ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆಗಳು, ಕಲ್ಯಾಣೋತ್ಸವ ಇರ್ತದೆ. ಬ್ರಹ್ಮ ಇಲ್ಲಿ ಕುಂಭಾಭಿಷೇಕ.
ಜೈ ವಿರಾಟ್ ಬೋಧರ್ ವೀರಬ್ರಹ್ಮೇಂದ್ರ ಮಹಾರಾಜ್ ಕೆ ಜೈ ಮನ್ನಕ್ಕೆ ಜೈ ಕೆ ವಿಶ್ವಕರ್ಮಕ್ಕೆ ವಿಶ್ವಕರ್ಮ ಮಹಾರಾಜ್ ಕೆ ಗೋವಿಂದ ಮಾಂಗೆ.
ನಮೋ ವಿಶ್ವಕರ್ಮಣೆ, ಜೈ ವೀರಬ್ರಹ್ಮ ಜೈ, ಗೋವಿಂದ ಮಾಮ ಜೈ. ಈ ದಿನ ವೈಶಾಖ ಶುದ್ಧ ದಶಮಿ. ಇವತ್ತು ಜಗದ್ಗುರು ಶ್ರೀ ಶ್ರೀ ಪೋತುಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಇವತ್ತು ಸಜೀವವಾಗಿ ಸಮಾಧಿಯಾಗಿರ್ತಕ್ಕಂಥ ದಿವ್ಯವಾದ ಮಹೋನ್ನತವಾಗಿರ್ತಕ್ಕಂಥ ಪರ್ವದಿನ ಇವತ್ತು. ಈ ದಿನ ಯಲ್ಲೂರು ಗ್ರಾಮ ಮತ್ತು ಶೀಗಹಳ್ಳಿ ಗ್ರಾಮ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಇವತ್ತು ಪ್ರಾಕಾರೋತ್ಸವ, ಪೂರ್ವ ಮೆರವಣಿಗೆ, ಬೆಳಗಿನ ಅಭಿಷೇಕ, ಪಂಚಾಮೃತಾಭಿಷೇಕ, ಮಹಾಭಿಷೇಕ, ಲಾಲಾಟೋಪೋತ್ಸವ ಎಲ್ಲ ಉತ್ಸವಗಳು ವಿಜೃಂಭಣೆಯಿಂದ ಇವತ್ತು ಜರುಗಿದೆ. ಎಲ್ಲಿ ಈ ರೀತಿಯಾಗಿ ವರ್ಷ ವರ್ಷವೂ ನಡೀತಾ ಇರುತ್ತೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಕೂಡ ಪ್ರತಿ ವರ್ಷವೂ ವೈಶಾಖ ಶುದ್ಧ ದಶಮಿ ಎಂದು ಈ ಕ್ಷೇತ್ರಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಸುಸೂತ್ರವಾಗಿ ಯಶಸ್ವಿಯಾಗಿ ನಡೆಸ್ಕೊಳ್ಬೇಕು ಅಂತೇಳಿ ಎಲ್ಲರಲ್ಲಿ ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ನಮೋ ವಿಶ್ವಕರ್ಮಣೆ.
ಸೀಗೇಹಳ್ಳಿ ಸುತ್ತಮುತ್ತಲು ಗ್ರಾಮಸ್ಥರ ಈ ವೀರಬ್ರಹ್ಮೇಂದ್ರ ಸ್ವಾಮಿ ದೇವಸ್ಥಾನ ಆವರಣದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿ ಆರಾಧನೆ ಮೂರನೇ ವರ್ಷ ವಾರ್ಷಿಕೋತ್ಸವ ಪ್ರಾರಂಭ ಮಾಡಿದ್ದೇವೆ. ಪ್ರತಿ ವರ್ಷ ಇದೇ ರೀತಿ ಎಲ್ಲ ಭಕ್ತಾದಿಗಳು ಸೇರಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಯಶಸ್ವಿಗೊಳಿಸಿ ಸಹಕಾರ ನೀಡಬೇಕೆಂದು ಈ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರಲ್ಲಿ ಮತ್ತು ವಿಶ್ವಕರ್ಮ ಕುಲಬಾಂಧವರಲ್ಲಿ ನಾನು ಮನವಿ ಮಾಡಿಕೊಳ್ತಾ, ಗುರುರ ಆಶೀರ್ವಾದ ಸದಾ ನಮ್ಮ ವಿಶ್ವಕರ್ಮ ಜನಾಂಗದ ಮೇಲೆ ಆಶೀರ್ವಾದ ಮಾಡಲಿ ಇರಲಿ ಅಂತ ಆಶಿಸುತ್ತಾ ಎಲ್ಲರೂ ಸಹಕಾರ ನೀಡಬೇಕೆಂದು ಈ ದಿನ ಕೋರುತ್ತಿದ್ದೇನೆ.
ವೈಶಾಖ ಮಾಸ ಶುದ್ಧ ದಶಮಿ ದಿವಸ ಶ್ರೀ ವೀರಬ್ರಹ್ಮ ಸ್ವಾಮಿಯವರ ಜೀವ ಸಮಾಧಿ ಆಗಿರತಕ್ಕಂಥ ದಿನ ಬಹಳ ಒಳ್ಳೆ ಶುಭ ದಿನ. ಆದ್ದರಿಂದ ಇವತ್ತಿನ ಸೇವಾಕರ್ತರು ಶ್ರೀಮತಿ ಯಶಸ್ವಿನಿ ಮತ್ತು ಮಂಜುನಾಥ್ ಅವರ ಕುಟುಂಬ, ಶಿವಶಂಕರ್ ಅವರ ಕುಟುಂಬದವರ ಆಶೀರ್ವಾದ ದಿನ ಗುರುಗಳಿಗೆ ಆಶೀರ್ವಾದ, ಗುರುಗಳಿಗೆ ಒಂದು ಸೇವೆ, ಭಗವಂತನ ಕೃಪೆ ಅವ್ರ ಮೇಲೆ ಇರಬೇಕಂತ ನಾನು ತಮ್ಮಲ್ಲಿ ವಿನಯ ದಿನ ಕೇಳ್ಕೊಳ್ತಾ ಇದ್ದೀನಿ.
ಸಲ್ಲಿಸಿ. ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಮದ್ ವಿರಾಟ್ ಪೋತುಲು ವೀರಬ್ರಹ್ಮೇಂದ್ರ ಸ್ವಾಮಿಯೇ ನಮಃ. ಇವತ್ತಿನ ದಿವಸ ಸ್ವಾಮಿಯವರು ಜೀವ ಸಮಾಧಿ ಆದ ದಿವಸ, ತುಂಬ ವಿಶೇಷವಾದ ದಿವಸ, ನಾನು ವಿಶೇಷ ದಿವಸ. ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಡಲು ಮುನ್ಸಾಮಾಚಾರ್ಯ ಅವ್ರ ಮಗ ಅವರು ಬೆಂಗಳೂರಲ್ಲಿ ಇದ್ದು ಅಣ್ಣ ತಮ್ಮರು ಬಾಮೆಯರು ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ತುಂಬಾ ಯಶಸ್ವಿ, ಶ್ರದ್ಧೆ ಭಕ್ತಿಯನ್ನು ತಗೊಂಡು ಯಶಸ್ವಿಗೊಳಿಸಿ ಎಲ್ಲರಿಗೂ, ಒಬ್ಬರಿಗೆ ಅಲ್ಲ ಎಲ್ಲ ಬಾಂಧವರಿಗೂ, ಕುಲಭೇದ ಇಲ್ದಿರ ಎಲ್ಲರಿಗೂ ಆಶೀರ್ವಾದ ಕೊಡೋಕ್ಕೆ ಸಹಕಾರ ಮಾಡಿಕೊಟ್ಟವ್ರೆ. ಇವ್ರು ಎಲ್ಲರಿಗೂ ಸೇರಿ ಎಲ್ಲರ ಪರವಾಗಿ ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀವಿ. ನಮಸ್ಕಾರ. ಒಂದು ಆರು ನೂರನ ನೂರ ನಮ್ಮ ವಿಶ್ವಕರ್ಮ ಕುಲ ಬಾಂಧವರ ಪರವಾಗಿ, ಎಲ್ಲ ಪಣಕಟ್ಟಿನ ಪರವಾಗಿ ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ ಸ್ವಾಮಿಯವರು. ಅದಲ್ಲ, ನಮ್ಮ ಮಂಜಣ್ಣ ಸಹಕಾರದಿಂದ ಇಷ್ಟು ಮಾತ್ರ ಕಾರ್ಯಕ್ರಮ ಹಮ್ಮಿಕೊಂಡೈತಿ, ಬಹಳ ಸಂತೋಷ.
ವರ್ಷಕ್ಕೆ ಆಗಮಿಸಿ ನಮ್ಮ ಮಂಜಣ್ಣವರು ಇನ್ನು ಮುಂದೆ ಪ್ರತಿ ವರ್ಷನೂ ಇದೇ ರೀತಿ ಬಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ನಾನು ಇವರಲ್ಲಿ ಕೋರ್ಕೊಳ್ತಾ ಇದ್ದೀನಿ.
ಸಂತೋಷ ಸರ್, ಮಹಾಪ್ರಸಾದ.
ನಮ್ಮ ಮಂಜಣ್ಣನಿಗೂ ಸಹ ಇದೇ ಸಂದರ್ಭದಲ್ಲಿ ಒಳ್ಳೇದಾಗ್ಲಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತೆ ಕರ್ಕೊಂಡು ಬರ್ಬೇಕು ಅಂತ ಕೋರ್ತಾ ಇದ್ದೀನಿ.
ಭಾಗವಹಿಸಿ. ಬೆಂಗಳೂರಿನ ನಾಗರಾಜ ಆಚಾರ್ಯ ಅವರು ಬಂದು ಕಾರ್ಯಕ್ರಮ ಹಮ್ಮಿಕೊಂಡು ಬಹಳ ಸಂತೋಷ ನಡೆಸ್ಕೊಂಡಿದ್ದಾರೆ. ಇವರು ಒಂದು ಧನ್ಯವಾದಗಳು ತಿಳಿಸ್ಕೊಡ್ತಾ ಇದ್ದೀನಿ. ವರ್ಷ ವರ್ಷ ನಿಂಗೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಕೇಳ್ತೇವೆ. Thank you sir.
Om Shatamanam Bhavati
ಶತಾಯುಷ್ ಪುರುಷ ಆಯುಷ್ಯೇಂದ್ರಿಯ ಪ್ರತಿಷ್ಠತೆ.
ಮುಂದೆ ಹಂಗೆ ಹೋಗ್ಬೇಕು, ಇಲ್ಲೆಲ್ಲ ಕ್ರೌಡ್ ಇರಬಾರ್ದು, ಹಂಗೆ ಹೋಗಿ ಮುಂದೆ ಕೊಟ್ಟೋಗಿ ಆ ಕಡೆಗೆ.
అంత అయింది.
ಎಲ್ಲರೂ ಕವರ್ ಮಾಡ್ಕೊಂಡು.